ಅಶ್ರಫ್ ಅವರು, ಆನಂದ ದೇವ್ರವರು, ಕಾರಿ ಸಮೀವುಲ್ಲಾ ಖಾದ್ರಿ ಅವರು, ಸಹಜಾನಂದ ಅವಧೂತರು, ಹಜರತ್ ಮೌಲಾನಾ ಮೊಹಸಿನ್ ಅಹಮದ್ ಅವರು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂತಹ ಮಹೇಶ್ವರ್ ಆನಂದ ಸ್ವಾಮೀಜಿಯವರು, ಮೌಲಾನಾ ಅಬ್ದುಲ್ ಸಲೀಂ ಕಮರ್ ಚತುರ್ವೇದಿ ಅವರು ಬಿಹಾರದವರು, ಇವ್ರನ್ನೆಲ್ಲರನ್ನೂ ಕೂಡಿಸಾಕ ಎಂತ ಅದ್ಭುತವಾದ ಯುವಕ ಮಿತ್ರರು ಕೂಡ್ಯಾರ ನೋಡ್ರಿ ಇಲ್ಲಿ. ನಜೀರ್ ಕಂಗನೊಳ್ಳಿ ಅವರು ಯುವಕರು, ಗೆಳೆಯ ತೌಫಿಕ್ ಪಾಕ್ನಳ್ಳಿ ಅವರು, ಸಮೀರ್ ಇಲಾಹಿ ಕಂಗನೊಳ್ಳಿ ಅವರು, ಅಲ್ತಾಫ್ ಸಗರ್ ಅವರು, ಅಬ್ದುಲ್ ಸಾಬ್ ಜಮಾದಾರ್ ಅವರು, ಅನ್ವರ್ ಮೊಮಿನ್ ಅವರು, ರಫೀಕ್ ಬಾರಿಗಡ್ಡಿ, ರಿಯಾಜ್ ಅವರು, ರಿಯಾಜ್ ಔಟಿ ಅವರು, ಹಬೀಜ್ ಇನಾಮದಾರ್ ಅವರು, ಮೊಹಮ್ಮದ್ ಶೇಖ್ ಅವರು, ಯಾಸಿನ್ ಲೋಧಿ ಅವರು, ಇವ್ರಿಗೆ ಸಲಹೆ ಕೊಡ್ತಕ್ಕಂಥ ದೊಡ್ಡ ಒಂದು ಟೀಮೇ ಇದೆ. ಇಲ್ಲಿ ಬಂದಂತ ಮಾಧ್ಯಮದ ಮಿತ್ರ ಹಜ್ರತ್ ಟಿಪ್ಪು ಸುಲ್ತಾನ್ ಜಯಂತಿ ಉತ್ಸವ ನಾವು ಯಾಕೆ ಮಾಡ್ಬೇಕಂದ್ರ, ಈ ದೇಶವನ್ನ ಗಟ್ಟಿಯಾಗಿ ಕಟ್ಟಿದವರು, ಈ ದೇಶದಲ್ಲಿ ನೀವು ಜಾಗ ಇಲ್ಲ ನಡೀರಿ, ನಾನು ಪ್ರಾಣ ಕೊಡ್ತೇನೆ ಕರೆ ಈ ದೇಶ ಉಳಿಸ್ತೀನಿ ಅಂತ ಹೇಳಿ ಹೋರಾಟ ಮಾಡಿದಂತ ಮಹಾನ್ ವ್ಯಕ್ತಿ ಟಿಪ್ಪು ಸುಲ್ತಾನ್ ಅವರು. ತನ್ನ ಮಕ್ಕಳನ್ನು ಲಕ್ಷ ನೋಡಿಲ್ಲ, ನನ್ನ ನೆಲ ಈ ಭೂಮಿ ನಂದು ಅಂತಕ್ಕಂಥದ್ದು. ಆದ್ರೆ ಇತ್ತಿತ್ತಲಾಗಿ ನಾನು ನೋಡ್ತಿದ್ದೀನಿ, ಇತಿಹಾಸವನ್ನ ತಿರುಚಿ ಜನರನ್ನು ಮೋಸ ಮಾಡ್ತಕ್ಕಂಥ ಕೃತ್ಯ ನಡೀತಾ ಇದೆ. ಆ ಇತಿಹಾಸವನ್ನು ತಿರುಸ್ತಕ್ಕಂಥವ್ರಿಗೆ ಅಂಬೇಡ್ಕರ್ ಅವರೊಂದು ದೊಡ್ಡ ಅಸ್ತ್ರ ಕೊಟ್ಟು ಹೋಗಿದ್ದಾರೆ. ದೊಡ್ಡ ಅಂಬೇಡ್ಕರ್ ಅವರ ಅಸ್ತ್ರ ಏನಂದ್ರೆ, ನನ್ನ ಹಿಂದೆ ಇವತ್ತು ಪೊಲೀಸ್ ಅಡ್ಡಾಡ್ತಿದ್ರ, ಈ ದೇಶದೊಳಗೆ ಪ್ರಧಾನಿ ಅಂತೇಳಿ ಅಡ್ಡಾಡ್ತಿದ್ರ, ಅವ್ರು ಏನು ಕೊಟ್ಟಾರಂದ್ರೆ ಬಾಂಬ್ ಕೊಟ್ಟಿಲ್ಲ, ಖಡ್ಗ ಕೊಟ್ಟಿಲ್ಲ, ನಿಮ್ಮ ದೊಡ್ಡ ಶಕ್ತಿ ಏನ್ ಕೊಟ್ಟಾರಂದ್ರ ಮತದಾನ.
ನೀವು ನಾವುಗಳದ್ದು ಯೋಚನೆ ಮಾಡಬೇಕಾಗಿದೆ. ಅಜ್ಜನವ್ರು ಹೇಳಿದ್ರಲ್ಲ, ಎಪ್ಪತ್ತೈದು ಪರ್ಸೆಂಟ್ ಜನ ಇದೀವಿ ಅಂತ ಹೇಳಿದ್ರಿ. ಎಪ್ಪತ್ತೈದು ಪರ್ಸೆಂಟ್ ಜನರಿಗೆ ಅಧಿಕಾರ ಎಲ್ಲಿ ಸಿಕ್ಕತ್ತಿ? ಅಧಿಕಾರ ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ ಅಂತ ಅಂಬೇಡ್ಕರ್ ಅವ್ರು ಹೇಳಿದ್ರು. ಮಾಸ್ಟರ್ ಕೀ ಎಲ್ಲಿ ಐತಪ್ಪ ಅಂದ್ರ ರಾಜಕಾರಣದಾಗ ಐತೆ ಅಂತ ಹೇಳಿದ್ರು. ಹಾಗಿದ್ರೆ ಇವತ್ತು ನಮ್ಮ ಯೋಚನೆಗಳು ಎಲ್ಲಿಗೆ ಬೇಕಾಗಿದಾವ ಅಂದ್ರ, ನಾವ್ ಎಲ್ಲಿ ಫೇಲ್ ಆಗಾಕತ್ತೀವಿ, ನಾವ್ ಎಲ್ಲೆಲ್ಲಿ ಫೇಲ್ ಆಗಾಕತ್ತೀವಿ, ನಮ್ಮನ್ನ ನಾವು ಆಯ್ಕೆ ಮಾಡ್ಕೊಳ್ತಕ್ಕಂಥ ಶಕ್ತಿ ಎಲ್ಲಿ ಫೇಲ್ ಆಗಾಕತ್ತೈತಿ, ಅದನ್ನ ಹೆಂಗ್ ನಾವು ಪಡ್ಕೋಬೇಕು? ನಾವು ಅಂಬೇಡ್ಕರ್ ಅವ್ರು ಹೇಳ್ದಂಗೆ ಏನಾದ್ರೂ ಪಡ್ಕೊಂಡ್ರೆ ಈ ದೇಶ ಮತ್ತೆ ಆಳ್ತಕ್ಕಂಥವ್ರು ಯಾರಿದ್ರೆ ದಲಿತ್ ಅಂಡ್ ಮುಸ್ಲಿಮ್ಸ್ ಆಳ್ತಕ್ಕಂಥ ಶಕ್ತಿ ನಾವು ಯಾರ ಕೈಯಾಗ ಕೊಡ್ತಾ ಇದ್ದೀವಿ? ಇದನ್ನೆಲ್ಲ ಎಲ್ಲಿ ಫೇಲ್ ಆಗ್ತಾ ಇದೀವಿ ನಾವು? ದಯಮಾಡಿ ವಿನಂತಿ ಮಾಡ್ಕೋತೀನಿ, ಮತದಾನದ ಅರಿವು ಮೂಡಿಸ್ಕೊಳ್ರಿ, ಮತದಾನ ಮಾಡ್ರಿ. ನಮಗ್ ಬೇಕಾದವ್ ನಾವು ಆರಿಸ್ಕೊಳ್ತಕ್ಕಂಥ ಶಕ್ತಿ, ಬುದ್ಧಿವಂತಿಕೆ ನಮಗ್ ಬಂದೈತಂತಕ್ಕಂಥ ತೋರಿಸ್ತೇ ಇದ್ರೆ ನಮಗೆ ಮುಂದಿನ ದಿನಗಳು ಉಳಿಗಾಲವಿಲ್ಲ. ಇವತ್ತು ನಡೀತಕ್ಕಂಥ ಘಟನಾವಳಿಗಳನ್ನು ನೋಡಿದಾಗ ಎಂತೆಂಥ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಸಾವನ್ನಪ್ಪಿದ್ರ ಅದರಲ್ಲಿ ಮುಸ್ಲಿಂ ಸಮಾಜದವರಿದ್ದಾರೆ, ದಲಿತರಿದ್ದಾರೆ, ಕೆಲವರು ಇದ್ದಾರಲ್ಲ, ದೇಶದ ಆಸ್ತಿಯನ್ನ ಬ್ರಿಟಿಷರಿಗೆ ಬರೆದು ಕೊಟ್ಟವ್ರ ಕೈಯಾಗಿ ಈ ದೇಶದ ಅಧಿಕಾರ ಕೊಡ್ತಕ್ಕಂಥ ಕೆಟ್ಟ ಪ್ರವೃತ್ತಿಯನ್ನು ನಾವೇನ್ ಇಟ್ಕೊಂಡಿದೀವಿ, ಇದನ್ನು ಕಿತ್ತೆಸೆದು ನಮಗೆ ಬುದ್ಧಿ ಇದೆ, ನಾವು ಈ ದೇಶ ಆಳದ ಕಲೆ ಗೊತ್ತಿದೆ, ನಮ್ಮ ಮತದಾನದ ಅರಿವಿದೆ ಅಂತಕ್ಕಂಥದ್ದನ್ನ ನೀವು ಎಚ್ಚೆತ್ಕೊಂಡು ಬಂದ್ರೆ ಬಸವ ತತ್ವವು ಇವತ್ತು ನಮ್ಗೆ ಆಚರಣೆಯಲ್ಲಿದೆ. ಬಸವಣ್ಣನ ತತ್ವ ನಾವು ಆಚರಣೆಯಲ್ಲಿ ಕೇಳಿ ಕೇಳಿ ಕೇಳಿದೀವಿ. ಬಸವಣ್ಣ ಇರುತನ ಎಲ್ಲರೂ ಒಂದು ಒಂದು ಅಂದೇವಿ. ಬಸವಣ್ಣನ ಗೂಡಿ ಕಟ್ಟು ಒಳಗೆ ಇಟ್ರಲ್ಲ, ಮತ್ ನಾವು ದಲಿತರೆಲ್ಲ ಹೊರಗೆ ನಿಲ್ಲುವುದಾಯ್ತು. ಅದಕ್ಕೆ ಈ ದೇಶಕ್ಕೆ ಬೇಕಾದದ್ದು ಒಂದೇ ಒಂದು, ನಾವೆಲ್ಲ ಒಂದು, ನಾವೆಲ್ಲರೂ ಒಂದು ಅಂತ ಸಾಲಿಕ್ಕೆ ನೋಡಿ ಇಲ್ಲಿ ಎಲ್ಲರನ್ನು ಕರೆದಿದ್ರು, ಎಲ್ಲ ಧರ್ಮದವ್ರು ಕೂತ್ಕೊಂಡಿದ್ದಾರೆ. ಪಾದ್ರಿ ಅವ್ರನ್ನು ಕರೆದಿದ್ರೆ ಅವ್ರು ಯಾಕೋ ಬಂದಿಲ್ಲ, ಬಂದ್ ಹೋದ್ರು ಕಾಣುತ್ತೆ. ಹೌದಾ? ಇದು ಅಪ್ಪ, ಇದು ಯಾವ್ದಿದು? ನಾನ್ ನಾನ್ ತಮ್ಮ ನಾವನ್ಗಳು ಬದುಕಿನಲ್ಲಿ ನಾವೆಲ್ಲರೂ ಒಂದು ಅಂತಕ್ಕಂಥ ಸಂಕೇತ ಸಾರ್ಲಿಕ್ಕೆ ಯುವಕ ಮಿತ್ರ ನೀವೇನ್ ಮಾಡಿದ್ರಿ ಇವತ್ತು ಈ ಕೆಲಸ, ಇದಕ್ಕೆ ನಿಮ್ಗೆ ವಿಶೇಷವಾದ ಅಭಿನಂದನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಸವ ತತ್ವ ಎಂತ ಅದ್ಭುತವಾದ. ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಜಾತಿ ಧರ್ಮದವರನ್ನು ಒಂದುಗೂಡಿಸಿ ಆವತ್ತು ಆ ಕಲ್ಯಾಣ ಮಂಟಪದಲ್ಲಿ ನಡೀತಕ್ಕಂಥ ಶಕ್ತಿ ಈಗ ವಿಶ್ವವೇ ಕೊಂಡಾಡ್ತದೆ. ಹನ್ನೆರಡನೇ ಶತಮಾನದಾಗ ಮಾಡಿದಂತ ವಿಶ್ವವೇ ಯಾವ ದೇಶದಲ್ಲಿ ನೋಡು ಒಮ್ಮೆ ಬಸವಣ್ಣನ ತತ್ವದ ಬಗ್ಗೆ ವಿಚಾರಗಳು ಚರ್ಚೆಗಳಾಗ್ತವೆ. ಆದ್ರಿಂದ ನಾನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಯಾಕಂದ್ರೆ ದೊಡ್ಡ ದೊಡ್ಡ ವಿಜ್ಞಾನಿಗಳನ್ನ, ತತ್ವಜ್ಞಾನಿಗಳನ್ನ ಕರೆದಿರಿ. ನಾವು ಮತ್ತೆ ಆವಾಗ ಅವಾಗ ಕೂಡತ್ತಿರ್ತೀವಿ, ನಾವು ಮಾತಾಡೋನು ಕೂಡೋನು. ನಮ್ಮ ರಾಜಕೀಯ ಭಾಷಣ ಒಮ್ಮೊಮ್ಮೆ ಬರ್ತೈತಿಲ್ಲ. ಸಮ್ಮೇಳನದ ರೂವಾರಿಗಳಾದಂಥವ್ರಿಗೆ ನಾನು ಅಭಿನಂದನೆ ಹೇಳ್ತಿದ್ದೀನಿ. ಇಲ್ಲಿ ಬಂದು ಎಂತ ಅದ್ಭುತವಾದ ಅರ್ಜುನವ್ರ ಮಾತುಗಳು. ದೇಶ ಅಂದ್ರೇನು, ಧರ್ಮ ಅಂದ್ರೇನು, ನಾವು ಹೆಂಗ್ ಬದುಕಬೇಕು. ನಾವು ಎಲ್ಲ ಫಕೀರ್ ಸಾಬುಗಳಾಗಿ ಬತ್ತಪ್ಪ ಅಂದ್ರೆ ನಾವು ಫಕೀರ್ ಸಾಬ್ ಚಂಗಿ ತಿನ್ನಕ್ ಹೋಗ್ತಿದ್ವಿ ನಾವು. ಇವಾಗ ಆ ಭಾವನೆಗೆ ಧಕ್ಕೆ ತರ್ತಕ್ಕಂಥ ವ್ಯಕ್ತಿಗಳು ಹುಟ್ಟುಕೊಂಡಿದ್ದಾರೆ. ಸ್ವಾರ್ಥ ಸಾಧನೆಗಳು, ಸ್ವಾರ್ಥಕ್ಕಾಗಿ ದೇಶವನ್ನ ವಿಭಜನೆ ಮಾಡ್ತಕ್ಕಂಥ ಜಾತಿ ಜಾತಿಗಳಲ್ಲಿ.